ಅಶ್ರಫ್ ಕೆಸಿ ರೋಡ್ ಮಾಲಕತ್ವದ ಅಲ್ ಅಮ್ರಿ ಮಕಾರಿಮ್ ಇಂಟರ್ ನ್ಯಾಷನಲ್ ಟ್ರಾವೆಲ್ಸ್ the ರಡ್ಡನೇ ಶಾಖೆದ ಉದಿಪನ ಲೇಸ್ ಸೋಮವಾರ ನಡೆತನು. ದೇರಳಕಟ್ಟೆ ಮೋರ್ ಸೂಪರ್ ಮಾರ್ಕೆಟ್ ಪಿರ ಉಪ್ಪುನ ನಿತ್ಯಾನಂದ ಕಟೋನಡು ಸುರುವಾಯಿನ ರಡ್ಡನೇ ಶಾಖೆನು ತಲಪಾಡಿ ಕೆಸಿ ರೋಡ್ the Ustad Alhaj P K Abdullah Al Ishami Veerakamba ಉದಿಪನ ಮಲ್ತೇರು.
الله الرحمن الرحيم. إنا فتحنا لك فتحا مبينا. الله أكبر الله أكبر الله أكبر، لا إله إلا الله والله أكبر الله أكبر ولله خيرا طيبا مباركا فيه على كل حال.
آمين.
اللهم صل على سيدنا محمد الفاتح لما أغلق والخاتم لما سبق ناصر الحق بالحق والهادي إلى صراطك المستقيم صلى الله عليه وعلى آله وصحبه حق قدره ومقداره العظيم.
آمين. آمين. آمين.
اللهم صل صلاة كاملة وسلم سلاما تاما على سيدنا محمد الذي تنحل به العقد وتنفرج به الكرب وتقضى به الحوائج وتنال به الرغائب وحسن الخواتم يستسقى الغمام وجه الكريم وعلى آله وصحبه في كل لمحة ونفس بعدد كل معلوم لك.
آمين. آمين. آمين.
أوصل اللهم ثواب قراءتنا وبركة دعائنا واستغفارنا وصلواتنا إلى حضرة حبيبنا ومرشدنا ومنجينا مصطفى محمد وإلى حضرات جميع الأنبياء والمرسلين وإلى حضرات أصحاب البدريين وسائر الشهداء كلهم أجمعين وإلى حضرات أقطاب الأربعة والأئمة الأربعة الأجميري قدس الله سره العزيز وإلى حضرة صاحب الكرامات والمقامات قطب الزمان سيد محمد الشريف المدني قدس الله سره العزيز وإلى حضرات جميع أولياء الله تعالى من مشارق الأرض إلى مغاربها.
آمين. صلى الله عليه آمين. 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 آمين.
اللهم زد فضلا على فضلهم، عزا على عزهم، تعظيما على تعظيمهم.
Al Amri Makarim international travels ಮಾಲಕರು ಅಶ್ರಫ್ ಕೆಸಿ ರೋಡ್ ಪಾತಿರಂದು ತಂಕ್ಲೆಡ ವಿಮಾನ, ಬಸ್, ರೈಲ್, ಪಾಸ್ಪೋರ್ಟ್ ಸೇವೆ, ವೀಸಾ ಸೇವೆ, ಡಾಕ್ಯುಮೆಂಟ್ ಅಟೆಸ್ಟೇಷನ್, ಕಾಸು ವರ್ಗಾವಣೆ, ಪಾನ್ ಕಾರ್ಡ್ ಸೇವೆ, ದ್ವಿಚಕ್ರ ವಾಹನಲೆದ insurance, MESCOM bill payment, all bank cash deposits, micro A T M withdrawals ಇಂಚಿತ್ತಿ ಸೇವೆಲು ಉಂಡು ಪಂಡ ತೆರಿಪಾಯರು.
Al Amri Makarim International Travels ಇವತ್ತು ನಾವು ಇಲ್ಲಿ ದೇರ್ಲಕಟ್ಟೆಯಲ್ಲಿ ಉದ್ಘಾಟನೆಯನ್ನು ಮಾಡಿದ್ದೆ. ಇದು ನಮ್ಮ ಎರಡನೆಯ ಶಾಖೆ. ಈಗಾಗಲೇ ಕೆ ಸಿ ರೋಡ್ನಲ್ಲಿ ನಮ್ಮ ಪ್ರಥಮ ಶಾಖೆ ಕಾರ್ಯಾಚರಣೆ ಮಾಡ್ತಾ ಇದೆ. ಸುಮಾರು ಒಂಬತ್ತು ವರ್ಷಗಳಿಂದ ಜನರಿಗೆ ನಾವು ಅಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ. ಇದೀಗ ನಾವು ಇವತ್ತು ದೇರ್ಲಕಟ್ಟೆಯಲ್ಲಿ ನಮ್ಮ ಎರಡನೇ ಶಾಖೆಯನ್ನು ಆರಂಭಿಸಿದ್ದೇವೆ. ನಮ್ಮಲ್ಲಿ ವಿಮಾನದ ticket, rail ticket, bus ticket, ಜೊತೆಗೆ ವೀಸಾ ಸರ್ವೀಸು, ಪಾಸ್ಪೋರ್ಟ್ ಸರ್ವೀಸು, ಅದೇ ರೀತಿ money transfer service, A T M withdrawals, ಈ ರೀತಿಯ ಹಲವು ಸೌಲಭ್ಯಗಳನ್ನು ನಾವು ಜನರಿಗೆ ಒದಗಿಸ್ತಾ ಇದ್ದೇವೆ. ಗ್ರಾಹಕರ ಸರ್ವೀಸನ್ನೇ ನಮ್ಮ ಧ್ಯೇಯ ಅಂತ ನಾವು ನಂಬಿಕೊಂಡ ಕಾರಣ ನಮ್ಮ ಕೆ ಸಿ ರೋಡ್ನ ಉದ್ಯಮ ನಿರಂತರವಾಗಿ ಒಂಬತ್ತು ವರ್ಷಗಳಲ್ಲಿ ಉ- ಉನ್ನತಿಗೆ ಏರ್ತಾ ಹೋದನ್ನು ಕಂಡಿದ್ದೇವೆ. ಆ ಸೇವೆಯನ್ನು ಇಲ್ಲಿಗೆ ದೇರ್ಲಕಟ್ಟೆಗೆ ವಿಸ್ತರಿಸುವಂಥ ನಮ್ಮ ಇವತ್ತಿನ ನಮ್ಮ ಏನು ಕನಸಿತ್ತು, ಅದು ಇವತ್ತು ಈಡೇರಿದೆ. ಇಲ್ಲಿನ ಗ್ರಾಹಕರಲ್ಲಿ ಹಾಗೂ ದೇರ್ಲಕಟ್ಟೆ ಭಾಗದ ಸಾರ್ವಜನಿಕರಲ್ಲಿ, ಸುತ್ತಮುತ್ತಲಿನ ಗ್ರಾಮಗಳ ನಾಗರಿಕರಲ್ಲಿ ನಾನು ಕೇಳೋದೇನೆಂದರೆ, ನಮಗೆ ನೀವು ಸಹಕರಿಸಿ, ಬೆಂಬಲಿಸಿ, ಪ್ರೋತ್ಸಾಹಿಸಿ ಈ ಉದ್ಯಮವನ್ನು ಇನ್ನಷ್ಟು ಆ, ಬೆಳೆಸಲಿಕ್ಕೆ ನಿಮ್ಮ ಸಹಾಯ ಮತ್ತು ಸಹಕಾರವನ್ನು ನಾನು ಕೋರ್ತೇನೆ.
ಕುನಿಲ್ ಇಲ್ಮ್ ಅಕಾಡೆಮಿದ ಚೇರ್ಮನ್ ಪಿಎಸ್ ಮೊಯ್ದೀನ್ ಕುಞ್ಞಿ ಪಾತೆರೊಂದು, ಇಂದೊಂಜಿ ದಿಂಜ ಅಗತ್ಯವಾದ ಬೋಡಾಯಿನ ಕಚೇರಿ. ಬುಲೆ ಒಂದು ಪುನಃ ದೇರಳಕಟ್ಟೆ ಬೊಕ್ಕ ಕುತ್ತಾರ್ ಜಾಗೆಡ್ ಸುಮಾರು ವಿದ್ಯಾರ್ಥಿಲು, ಪೋಷಕರು ಪ್ರಯಾಣ ಮಲ್ಪೇರು. ಅಕ್ಲೆಗ್ ಇಂದೆತ ಅಗತ್ಯ ಉಂಡು. ದೇವೆರ್ನ ಆಶೀರ್ವಾದಡ್ ಈ ವ್ಯಾಪಾರ ಅಭಿವೃದ್ಧಿ ಆವಡ್ ಪಂಡ್ದ್ ಶುಭ ಹಾರೈಸಿರು.
Al Amri Makarim International Travels ಅದರ ಮಾಲೀಕರಾದ ಅಶ್ರಫ್ ಅವರಿಗೆ ನನ್ನ ಆತ್ಮೀಯ ಶುಭಾಶಯಗಳು. ಇವತ್ತು ಅವರು ಒಳ್ಳೆಯ ಒಂದು ಕಾರ್ಯವನ್ನು ಈ ನಮ್ಮ ದೇರ್ಲಕಟ್ಟೆ ಪರಿಸರದಲ್ಲಿ ಮಾಡಿದ್ದಾರೆ. ಇದು ತುಂಬ ಅತ್ಯವಶ್ಯಕ ಆದ ಒಂದು ಈ ಈ ಈ ಪರಿಸರಕ್ಕೆ, ಈ ಏರಿಯಾಗೆ ಬೇಕಾದಂಥ ಒಂದು ಅಗತ್ಯ ಕೂಡ ಆಗಿದೆ ಟ್ರಾವೆಲ್ ಏಜೆನ್ಸಿ. ಯಾಕಂತ ಹೇಳಿದರೆ ಬೆಳೆಯುತ್ತಿರುವಂಥ ಈ ದೇರ್ಲಕಟ್ಟೆ ಮತ್ತು ಈ ಕುತ್ತಾರ್ ಪರಿಸರದಲ್ಲಿ ಬೇಕಾದಷ್ಟು ಸಿಕ್ಕಾಬಟ್ಟೆ ಅಂತ ಹೇಳಿದರೆ ಅನ್ಲಿಮಿಟೆಡ್ ಸ್ಟೂಡೆಂಟ್ಸ್ ಮತ್ತು ಅವರ ಪೇರೆಂಟ್ಸ್ ವ್ಯಾಪ್ ಪ್ರಯಾಣ ಮಾಡ್ತಾ ಇರ್ತಾರೆ, ಟ್ರಾವೆಲ್ ಮಾಡ್ತಾ ಇರ್ತಾರೆ. ಅವರಿಗೆ ಇದರದ ಅಗತ್ಯ ಭಾರಿ ಇದೆ. ಇದಕ್ಕೆ ಬೇಕಾಗಿ ಅವರು ಮಂಗಳೂರನ್ನು ಅನುಸ್ ಡಿಪೆಂಡ್ ಆಗಬೇಕಾಗಿತ್ತು. ಇಲ್ಲಿ ಇದನ್ನು ಮಾಡಿಕೊಂಡು ಅವರು ಈ ಈ ಏರಿಯಾಕ್ಕೆ, ಈ ಈ ಊರಿಗೆ ಒಂದು ಒಳ್ಳೆಯ ಕಾರ್ಯವನ್ನೇ ಮಾಡಿದ್ದಾರೆ. ರಬ್ಬುಲ್ ಆಲಮೀನ್ ಇವರಿಗೆ ಈ ಬಿಸ್ನೆಸ್ಸಲ್ಲಿ ಆದಷ್ಟು ಬೇಗ ಪ್ರಗತಿಯನ್ನು ಕೊಡಲಿ ಅಂತೇಳಿ ನಾನು ನನ್ನ ಅಲ್ಮೈಟಿ ಅಲ್ಲಾನಲ್ಲಿ ಬೇಡ್ತೇನೆ. ಮತ್ತೆ ವಿಷಯ ಏನಂತ ಹೇಳಿದರೆ, ಇದರಲ್ಲಿ ಅವರಿಗೆ ಕೆಲವು ಮಾತನ್ನು ನಾನು ನನ್ನ ಪರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಿಸ್ನೆಸ್ಸಲ್ಲಿ ಬಿಸ್ನೆಸ್ಸಲ್ಲಿ ಮುಂಚೆ ಹೋಗಲಿಕ್ಕೆ, ಗ್ರೋತ್ ಸಿಗಲಿಕ್ಕೆ ಒಂದು ಎರಡು ಮೂರು ವಿಷಯವನ್ನು ಅವ್ರ ಮನಸ್ಸಿನಲ್ಲಿ ಇಟ್ಟುಕೊಳ್ಬೇಕು. ಯಾವುದಂತ ಹೇಳಿದರೆ, ನಮ್ಮಲ್ಲಿ ನಾವೆಲ್ಲರೂ ಎಲ್ಲ ಬಿಸ್ನೆಸ್ನವರು ಆರಂಭ ಶೂರರು ಅಂತ ಹೇಳ್ತೇವೆ. ಸ್ಟಾರ್ಟ್ ಮಾಡಲಿಕ್ಕೆ ಎಲ್ಲರೂ ಭಾರಿ ಉಮೇದಲ್ಲಿ ಮತ್ತು ತುಂಬ ಹುಮ್ಮಸ್ಸಲ್ಲಿ ಇರ್ತಾರೆ. ಆಮೇಲೆ ಅದರ ಮೇಲಿರುವಂಥ ಕಂಟ್ರೋಲ್, ಅದರ ಮೇಲಿರುವಂಥ ನಾನೇನು ಹೇಳ್ತಾ ಹೇಳ್ತೀನಿ ಅಂದರೆ, ನನ್ನ ಎಲ್ಲ ಕಡೆ ನನ್ನ ಫ್ರೆಂಡ್ಸ್ಗಳ ಹತ್ರ ಹೇಳುವ ಒಂದೇ ವಿಷಯ ಅಂತ ಹೇಳಿದರೆ, ನೀವು ಡೆಡಿಕೇಶನ್ ಡೆಡಿಕೇಶನ್ ಅಂತ ಹೇಳಿದರೆ ಒಂದು ಆತ್ಮಾರ್ಥವಾಗಿ ಕೆಲಸ ಮಾಡಬೇಕು. ಅದರಲ್ಲಿ ಎಥಿಕ್ಸ್ ಇಟ್ಕೊಳ್ಬೇಕು. ಎಥಿಕ್ಸ್ ಅಂತ ಹೇಳಿದರೆ ಬಿಸ್ನೆಸ್ಸಿನ ಧರ್ಮ. ನನಗೆ ಯಾವ ಥರ ಉಪಕಾರ ಲಾಭ ಆಗ್ತದೆ ಅದೇ ಥರ ನನ್ನ ಕಸ್ಟಮರ್ಸಿಗೆ ಕೂಡ ಅದೇ ಥರ ಲಾಭ ಆಗಬೇಕು ಅಂತೇಳಿ ಅವರನ್ನು ಮನಸ್ಸಲ್ಲಿ ಇಟ್ಕೊಂಡು ಮೂರು ವಿಷಯವನ್ನು ಅವರು ಅದರಲ್ಲಿ ಇಟ್ಕೊಳ್ಬೇಕು. ಒಂದನೇದಾಗಿ ಇನ್ವಾಲ್ವ್ಮೆಂಟ್. ಇನ್ವಾಲ್ವ್ಮೆಂಟ್ ಅಂತ ಹೇಳಿದ್ರೆ ಬಿಸ್ನೆಸ್ಸಲ್ಲಿ ಸಂಪೂರ್ಣವಾಗಿ ಅವರನ್ನು ತೊಡಗಿಸಿಕೊಳ್ಬೇಕು. ಅವರ ಸ್ಟಾಫ್ಗಳು ಏನು ತಪ್ಪು ಮಾಡ್ತಾರೆ ಅದರ ಎಲ್ಲ ನೆಗೆಟಿವಿಟಿ ಅವರಿಗೆ ಬರ್ತದೆ, ಈ ಬಿಸ್ನೆಸ್ಸಿಗೆ ಎಫೆಕ್ಟ್ ಆಗ್ತದೆ. ಆದ ಕಾರಣ ಇನ್ವಾಲ್ವ್ಮೆಂಟ್ ಅವರದ್ದು ಇಂಪಾರ್ಟೆಂಟ್. ಎರಡನೇದಾಗಿ ಅವರು ಡೆಡಿಕೇಶನ್. ಡೆಡಿಕೇಶನ್ ಅಂತ ಹೇಳಿದ್ರೆ ಆತ್ಮಾರ್ಥವಾಗಿ ಕೆಲಸ ಮಾಡಬೇಕು. ಇದರಲ್ಲಿ ಅವರ ಕಸ್ಟಮರ್ಸಿಗೆ ಎಲ್ಲಿ ತೊಂದರೆ ಬಂದರೂ ಅದು ಅದನ್ನು ಅವರು ಸ್ವಂತ ನನ್ನ ನನಗೆ ಬಂದಂಥ ಕಷ್ಟ ಅಂತೇಳಿ ತಿಳ್ಕೊಂಡು ಇದರಲ್ಲಿ ಈ ಬಿಸ್ನೆಸ್ಸಲ್ಲಿ ತುಂಬ ಆತ್ಮಾರ್ಥವಾಗಿ ಕೆಲಸ ಮಾಡುವ ಅವಶ್ಯಕತೆ ಇರುತ್ತೆ. ಯಾಕಂತ ಹೇಳಿದ್ರೆ ಇವರಿಂದ ಟಿಕೆಟ್ ತಗೊಂಡವರು, ಇವರಿಂದ ಏನೆಲ್ಲ ಟ್ರಾವೆಲ್ಗೆ ಏನೆಲ್ಲ ಫೆಸಿಲಿಟಿ ತಗೊಂಡು ಹೋದವರು ಏರ್ಪೋರ್ಟಲ್ಲಿ ಮತ್ತು ಎಮಿಗ್ರೇಷನಲ್ಲಿ ಕಸ್ಟಮ್ಸಲ್ಲೆಲ್ಲ ಸಿಕ್ಕಾಕೊಳ್ತಾರೆ. ಅಂಥವರಿಗೆ ಅವರು ಇಲ್ಲಿ ನಿಂತುಕೊಂಡೇ ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಮಾಡಬೇಕಾಗ್ತದೆ, ಅದನ್ನು ಅವ್ರು ಮಾಡಬೇಕಾಗ್ತದೆ. ಮತ್ತೊಂದು ಬಿಸ್ನೆಸ್ ಎಥಿಕ್ಸ್. ಬಿಸ್ನೆಸ್ ಎಥಿಕ್ಸ್ ಅಂತ ಹೇಳಿದ್ರೆ ನಾನು ಲಾಭ ಮಾಡುವಾಗ ನನ್ನ ಕಸ್ಟಮರ್ಸು ಅದೇ ಥರ ಲಾಭ ಆಗಬೇಕು, ಅವರಿಗೆ ಸಂತೋಷ ಆಗಬೇಕು ಅಂತೇಳಿ ಸಂತೋಷ ಪಡಿಸಬೇಕು. ಇದು ಮೂರನ್ನು ಅವ್ರು ಇಟ್ಕೊಂಡು ಮುಂದೆ ಹೋದರೆ ಇನ್ಶಾ ಅಲ್ಲಾ ಅವರಿಗೆ ವಿಜಯ ಯಾವ ಕಾರಣಕ್ಕೂ ತಪ್ಪಿದ್ದಲ್ಲ. ಸ್ವಲ್ಪ ಡಿಲೇ ಆಗ್ಬೋದು, ಆದರೂ ಅವರಿಗೆ ಗ್ರೋತ್ ಎಲ್ಲ ಕಡೆ. ಯಾಕಂದರೆ ಅವರಿಗೆ ಅಡ್ವರ್ಟೈಸ್ಮೆಂಟ್ ಮಾಡೋ ಅವಶ್ಯಕತೆ ಇರುವುದಿಲ್ಲ. ಅವರ ಆ ಸರ್ವಿಸ್ ಮೈಂಡೆಡೇ ಅವರಿಗೆ ಅಡ್ವರ್ಟೈಸ್ಮೆಂಟ್ ಇದ್ದಾಗ ಆಗ್ತದೆ. ಅದು ಒಂದು ಮೌತ್ ಟು ಮೌತ್, ಒಬ್ಬರಿಂದ ಒಬ್ಬರಿಗೆ ಅದು ಪಾಸ್ ಆನ್ ಆಗಿ ಬಿಸ್ನೆಸ್ಸಲ್ಲಿ ಬೇಕಾದಷ್ಟು ಗ್ರೋತ್ ಅವರಿಗೆ ಸಿಗ್ತದೆ. ಅದನ್ನು ಅವ್ರು ಮಾಡಲಿ ಅಂತೇಳಿ ಅವರು ಹಾರೈಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಈ ಒಂದು ಸಂಸ್ಥೆಯ ಮಾಲೀಕರಾದಂಥ ನನ್ನ ಆತ್ಮೀಯ ಮಿತ್ರರಾದಂಥ ಅಶ್ರಫ್ ಕೆ ಸಿ ರೋಡ್ ಅವರಿಂದ ಈ ಒಂದು ಸಂಸ್ಥೆಯಲ್ಲಿ ದೇರಳಕಟ್ಟೆ ಭಾಗದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಈ ಭಾಗ ಭಾಳಷ್ಟು ಒಳ್ಳೆಯ ಏರಿಯಾ, ಯಾಕಂತೇಳಿ ಮೆಡಿಕಲ್ ಸ್ಟೂಡೆಂಟ್ಗಳಿದ್ದ ಭಾಗ, ಎರಡು ಮೂರು ಆಸ್ಪತ್ರೆಗಳು ಇಲ್ಲಿ ಕಾರ್ಯಾಚರಿಸಿದಂಥ ಭಾಗ. ಆದ್ದರಿಂದ ಇದು ಬಿಸ್ನೆಸ್ ಸೆಂಟರ್ಗೆ ಇವರು ಮಾಡಿದಂಥ ಈ ಸಂಸ್ಥೆಗೆ ಒಳ್ಳೆಯ ವ್ಯವಸ್ಥೆ ಆಗ್ತದೆ. ಅದಲ್ಲದೆ ಅಶ್ರಫ್ರವರು ಕೂಡ ಒಳ್ಳೆಯ ಎಲ್ಲರೊಟ್ಟಿಗೆ ಅನ್ಯೋನ್ಯವಾಗಿದ್ದುಕೊಂಡು ಎಲ್ಲರೊಟ್ಟಿಗೆ ಬೆರೆತುಕೊಂಡು ಈ ಸಂಸ್ಥೆಗೆ ಅವರಿಂದ ಪ್ರಯೋಜನ ಆಗುವಂತೆ ಆಗ್ತದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಈ ಸಂಸ್ಥೆ ಇನ್ನಷ್ಟು ಬೆಳಗಲಿ, ಬೇರೆ ಬೇರೆ ಶಾಖೆಗಳನ್ನು ಮಾಡುವಂತೆ ಆಗಲಿ ಅಂತ ಹೇಳಿ ಸರ್ವ ಧರ್ಮದ ದೇವರನ್ನು ನಾನು ಬೇಡಿಕೊಂಡು ನನ್ನ ನಾನು ಈ ಸಂಸ್ಥೆಗೆ ಶುಭವನ್ನು ಹಾರೈಸ್ತೇನೆ.
ಮಕಾರಿಮ್ ಇಂಟರ್ನ್ಯಾಷನಲ್ ಟ್ರಾವೆಲ್ಸ್ನಲ್ಲಿದ್ದೇವೆ. ಇವತ್ತು ಉದ್ಘಾಟನೆ ಆಯಿತು. ಮಾನ್ಯ ಅಶ್ರಫ್ ಅವರನ್ನು ನಾನು ಹಲವು ವರ್ಷಗಳಿಂದ ಬಲ್ಲೆ. ಇವರು ಸೌದಿ ಅರೇಬಿಯಲ್ಲಿ ತಬೂಕಲ್ಲಿದ್ದರು. ಆಗ ನಾನು ನನ್ನ ಹತ್ರ ಬಿಸ್ನೆಸ್ ಮಾಡ್ತಿದ್ದರು. ಭಾಳ ಒಳ್ಳೆಯ ಡೀಲಿಂಗ್ ಮಾಡೋದು ಮಾಡ್ತಾರೆ. ಅಲ್ಲದೆ ಇವರಿಗೆ ಆತ್ಮಾರ್ಥವಾಗಿ ಕೆಲಸ ಮಾಡುವ ಎಲ್ಲ ಗುಣಗಳು ಇವರಲ್ಲಿ ಇದೆ. ಆದ್ದರಿಂದ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದು, ಅದನ್ನು ಉಳಿಸಿಕೊಳ್ಳಿ. ಪ್ರತಿಯೊಬ್ಬರಿಗೂ, ಪ್ರಯಾಣಿಕರಿಗೆ, ನಿಮ್ಮ ಕಸ್ಟಮರಿಗೆ ಯಾವ ರೀತಿಯಲ್ಲಿ ಅನುಕೂಲ ಮಾಡ್ಬೋದು ಆ ರೀತಿಯಲ್ಲಿ ನೀವು ಅನುಕೂಲ ಮಾಡ್ಬೋದು ಮಾಡಬೇಕು ಅಂತ ವಿನಂತಿಸ್ತೇನೆ. ನಿಮಗೆ ಲಾಭ ಕಡಿಮೆ ಇರಬಹುದು, ಅದನ್ನೇ ನೋಡಿಕೊಳ್ಬೇಡಿ, ಲಾಭವೇ ಆಗಬೇಕಂತ ಹೇಳಿ ಜನರಿಗೆ ಯಾವ ರೀತಿಯಲ್ಲಿ ಹಿತ ಆಗ್ತದೆ ಅದುವೇ ನಿಮಗೆ ಬರುವ ಲಾಭ. ಈಗಲೂ ನಂತರವೂ ಎರಡು ಕೂಡ ನಿಮಗೆ ಒಳ್ಳೆಯದಾಗಲಿ, ದೇವರು ಒಳ್ಳೇದು ಮಾಡಲಿ ಎಂದು ಪ್ರಾರ್ಥಿಸ್ತೇನೆ, ಆಶೀರ್ವದಿಸ್ತೇನೆ.
ಉದ್ಯಮಿ ಸಿಎಂ ಫಾರೂಕ್, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ರಮೇಶ್ ಶೆಟ್ಟಿ ಬೋಳಿಯಾರ್, ನಿತ್ಯಾನಂದ ಕಾಂಪ್ಲೆಕ್ಸ್ನ ಮಾಲಕರು ವೀಣಾ ಶೆಟ್ಟಿ, ಸಾಮಾಜಿಕ ಕಾರ್ಯಕರ್ತರು ಅಬ್ಬಾಸ್ ಉಚ್ಚಿಲ್, ಅಬುಧಾಬಿ ಕೆಎಂಸಿಸಿದ ಇಬ್ರಾಹಿಂ ಖಲೀಲ್ ಉದ್ಯಾವರ, ಅಲ್ಹಾಜಿ ಪಿಕೆ ಅಬ್ದುಲ್ಲಾ, ಬೆಳ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ರಜಿಯಾ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಸಾಜಿದ್ ಉಳ್ಳಾಲ್ ಇಂಚಿತ್ತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದು ಶುಭ ಹಾರೈಸಿರು. ಅಶ್ರಫ್ ರೆನ ಕುಟುಂಬಸ್ಥರು, ಹಿತೈಷಿಲು, ಬಂಧು ಮಿತ್ರರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು.